ಎಲ್ಲರಿಗೂ ನಮಸ್ಕಾರ ರೀ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಅಂದ್ರೆ ನಾವೇನಾರ ವಿಡಿಯೋ ಹಾಕಿದ್ರ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಸರೋಜಕ್ಕ, ಇವ್ ನೋಡವ, ಸೇಟು ನೋಡ, ನಾವಲ್ಲೇ ಕಣ್ಣು ನೋಡವ, ಕಣ್ಣು ಗೋಲಿ ಗುಂಡ ಆಗ್ಯಾವ ಹಂಗೆ ಅಂತಿಂತ ಕಣ್ಣದು. ಹ್ಞೂ, ಇವ ಆಗಲೇ ನೋಡಿ ಜಗ್ಗ ನಗಿ ಬಂದಿತ್ತು ನನಗೆ. ಮತ್ತು ನಾಲ್ಕರ ಏನ್ರ ಅನ್ಕೊಂತ ತಡಿ ಅಂತಂದು ಸುಮ್ಮನೆ ಇದ್ದೆ ನಾನು. ಇವ ನೀನು ನಗಿ ತಡ್ಕೊಂಡಿರ್ತಿ, ನನಗೆ ತಡ್ಕೊಂಡಿರೋದಾಗಬೇಕಲ್ಲ ಮಗ. ಇವ ಜಗ್ಗನಿಗೆ ಬರೋದ ನನಗೆ ಅವ್ನು ನೋಡಿ. ಸುಮ್ಮನಿರ ಈಕಿನ ಜಯಕ್ಕ, ಸುಮ್ಮನಿರ ನೀನ ನೀನು. ಮತ್ತೆ ಆ ಮುದುಕ ಸೇಟು ಏನಾರ ಅನ್ಕೋಬೇಕನ? ನನ್ನ ನೋಡಿ ನಗಕತ್ತಾರ ಇವರು, ಮಾಡ್ತಾನೆ ತಡಿಯವ್ರಿ ಅಂತಂದ್ರೆ ಸೀರೆ ಪಾರಿ ಹೆಚ್ಚಿಗೆ ರೇಟ್ ಹಾಕಿದ್ರೆ ಏನು ಮಾಡದ? ಸುಮ್ಮನಿರ. ಹಾಂ ಹಾಂ, ಅದಕ್ಕೆ ಕರೆನ ಇವ.
ಹಾಂ, ಹೇಳಿ ಅಮ್ಮ, ಏನು ಬೇಕು?
ಅಲ್ಲ, ಏನ್ಲೇ ಸೇಟು ಆದ್ರೆ ನೋಡ್ಲೆ, ಕನ್ನಡ ಎಂತ ಚಂದ ಮಾತಾಡ್ತಾನ. ಹಾಂ, ಅವ ಭಾರಿ ಚಂದ ಮಾತಾಡ್ತಾರ ಅವ್ರು, ನಮ್ಗಿಂತ ಕನ್ನಡ ಮಾರಿ ಮಸ್ತ್ ಮಾತಾಡ್ತಾರ ಅವರು. ಹಾಂ, ನೋಡಿ ಎಂತ ಚಂದ ಮಾತಾಡ್ತಾರ. ಒಂದೊಂದು ಸೇಟುಗಳಿಗೆ ಕನ್ನಡ ಬರಂಗಿಲ್ಲ ಬಿಡ್ಲೆ. ಹಾಂ, ಒಬ್ಬೊಬ್ರು ಭಾರಿ ಚಂದ ಮಾತಾಡ್ತಾರ. ಏಪ್ಪ ಸೀರೆ ತೋರ್ಸ, ಯಪ್ಪ ಸೇಟು ಸೀರೆ ತೋರ್ಸು. ಒಂದು ನಾವು ಇಷ್ಟ ಐದು ಆರು ಮಂದಿಗೆ ಸೀರೆ ಬೇಕಾ? ಚಲೋ ಸೀರೆ ತೋರ್ಸು.
ಸೀರೆ?
ಇವ ಇದು ನೋಡ ಈಕಿನ ಜಯಕ್ಕ, ಇದು ನೋಡಿ ಮುದಿಪೋಚಿ ನೋಡ, ಅತ್ತ ಹೊಳಿ ಕುಂತತ್ ನಮ್ಮ ಕಡೆ ಮುಕುಳಿ ಮಾಡಿ. ಇವ ಅತ್ತ ಕುಂತಿದ್ದ ಪಾಡ ಸುಮ್ಮನಿರ ಇವ, ನೀನೋ ಬೇಕಿ ಇತ್ತ ಹೊಳ್ತದ ತಲೆ ತಿಂದ ಕೈ ಬಿಡ್ತತ್ ಮತ್ತಿನ ಸುಮ್ಮನಿರ ಅತ್ತ. ಹ್ಞೂ, ಅದಕ್ಕರೇನ ಒಂದೀಟ ಚಲೋ ತೋರಿಸ್ರಿ, ಕ್ವಾಲಿಟಿ ಇರೋ ತೋರಿಸ್ರಿ.
ಹಾಂ, ಹ್ಞೂನಮ್ಮ, ನಮ್ಮ ಅಂಗಡೀಲಿ ಎಲ್ಲ ಕ್ವಾಲಿಟಿ ಇರೋದೇ ಸೀರೆ. ನಾವೆಲ್ಲ ಅಂಥದ್ದು ಇಂಥದ್ದು ತರಿಸೋದಿಲ್ಲಮ್ಮ, ತೋರಿಸ್ತೀನಿ ಇರು.
ಗೊರಕ್ಕ ಏನು ಚಂದ ಮಾತಾಡ್ತಾನ ಇವ ಕನ್ನಡನ ಶೇಟು. ಒಂದೇ ಭಾರಿ ಚಂದ ಮಾತಾಡ್ತಾರ ನನ್ನ ಕನ್ನಡ.
ಇದು ನೋಡಿ ಅಮ್ಮ, ಇದು 1800 ರೂಪಾಯಿ ಅಮ್ಮ, ಪ್ಯೂರ್ ಕಾಂಚೀಪುರಮ್.
ಇವ ಸರೋಜಕ್ಕ, ಏನೋ 1800 ರೂಪಾಯಿನ? ಏನು ಹೇಳ್ತಾನೆ ಇವ? ಇವ ಏನ ಗುಣ ಗುಣ ಅಂತತಲ್ಲ ಇವ ಕಿವ್ಯಾಗ. ಹೋಗೋ ಇದ್ರ ಮುಂಜಾಳೆ ಹೋಗ್ಲಿ ನೋಡ, ನಮ್ಮಿಬ್ಬರು ನಡುವು ಬಂದು ಕುಂತದ್ ನೋಡ. ಇದ್ರೆ ಏನೇ ಜಯಕ್ಕ ಏನ ಅಂದಿರ? ಈ ಯಾವಾಗ ಬಂದ್ ಕುಂತ ಇವ ಇದ್ರ ಮಾರ ಮಣ್ಣಾಗಲಿ ನೋಡ, ನಮ್ಮಿಬ್ಬರು ನಡುವು ಬಂದ್ ಕುಂತದ್ ನೋಡ. ಏ ಮುಚ್ಚ ನೀನ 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 ಬಾಯಿ ಮುಚ್ಚ ನೋಡ, ಕ್ಯಾಟ್ ಇಲಿ ಸತ್ತು ವಾಸನೆ ಬರತೈತಿ ಬಾಯಿ ಮುಚ್ಚಲೇ ಸರೋಜಿ, ಬಾಯಿ ಮುಚ್ಚ ನೀನು ನೀನ ನೀನ ಮುಚ್ಚ. ಏ ಜಯಕ್ಕ ಮುಂದೆ ಬಾ ನೀನು, ಇದನ್ನ ಹಿಂದೆ ಹಿಂದೆ ದುಡು ಇದನ್ನ. ಏನೇ ನಾನೇ ಮುಂದೆ ಬರ್ಬೇಕಾ? ಆಗ ಇವ ಇಲ್ಲ, ನೀನು ಕುತ್ಕೊ ನೋಡ್ ನೋಡ. ಗೊರಕ್ಕ 1800 ರೂಪಾಯಿ ಅಂತಾನಲ್ಲ ಇವ ಸೀರೆಗೆ. ಏ ಅವ ಹಂಗೆ ಹೇಳ್ತಾನ, ಅವ ಹೇಳ್ದಷ್ಟೇ ಕೊಡಕಾಕತ್ನ ನೋಡೋಣ ಇರ.
ನೀವು ಹೋತ ಬೇರೆದೇ ತೋರ್ಸ್ರಿ ಅಣ್ಣಾರ, ಬೇರೆ ತೋರ್ಸ್ರಿ. ನೋಡ ಜಯಕ್ಕ, ಪತ್ಲ ನೋಡ ಹೆಂಗೈತಿ. ಇವ ಪತ್ಲೇನ ಚಲೋ ಐತಿ, 1800 ರೂಪಾಯಿ ಅಂತಾನಲ್ಲ ಇವ. ಇವ ಇಲ್ಲ ಅಂತಾನ ಅಷ್ಟೇ, ನಾವು ಅಷ್ಟು ಕೊಡಾಕತ್ನ ನೋಡ ನೀರು.
ಇದು ನೋಡಿ ಅಮ್ಮ, ಇದು 1700 ರೂಪಾಯಿ ಇದು.
ಚಂದ ಐತಲ್ಲ ಚೆನ್ನಿ, ಬರೀ ಚಂದ ಐತಿ ಸೀರೆ. ಯಾವ ನೀನೊಬ್ಬಕ್ಕೆ ಎಲ್ಲ ಚಂದ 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 ಐತಿ ಅಂತಿದೀಯ ಅಲ್ಲಿ ನೋಡು, 1700 1800 ಅಂತಂದು ಹೇಳ್ತಾನ. ಹಾಂ ಹೇಳ್ತಾನ, ಅಷ್ಟೇ ಕೊಡಾಕತ್ನ, ಸುಮ್ಮನೆ ನಾ ಎಲ್ಲ ರೇಟ್ ಮಾಡ್ತಾನೆ. ಹಂಗಾದ್ರೆ ಹಾಂ ಬಾ, ಚಂದ ಐತಿ ಚಂದ ಐತಿ ಇದು ಪತ್ಲ. ಅದ ಸರೋಜಕ್ಕನ ಕೈಯಾಗತ್ತಲ್ಲ, ಅದು ಚಲೋ ಐತಿ. ತೋರ್ಸ್ರಿ, ಬೇರೆ ತೋರ್ಸ್ರಿ.
ಇದು ನೋಡ್ರಿ ಯಾಕಾರ, ಇದು 2100 ರೂಪಾಯಿ ರೀ.
ಅದು ಚಂದ ಐತಿ ನೋಡ ಸರೋಜಕ್ಕ, ಚಂದ ಐತಿ ನೋಡ ಇದು. ಹಾಂ ಚಂದ ಚಂದ ಐತಿ. ಹೇಳ ನೋಡಲ್ಲ ರೇಟ್ 2100 ರೂಪಾಯಿ ಅಂತ ಅವನು ಸೇಟು. ತಮ್ರ ಜಯಕ್ಕ ತಮ್ಮ ನೋಡೋಣ ಎಷ್ಟೇ ಎಷ್ಟ್ರಿ ಸೇಟು ಇದಕ್ಕ?
ಅದ ರೀ, ಅದು 2100 ರೂಪಾಯಿ ಆಕತ್ ನೋಡ್ರಿ.
ಏನ ಗೊರಕ, ಏನು ರೇಟ್ ಹಂಗ 3000 4000 ಹೇಳ್ಬಿಡ್ತಾನ ಹಂಗ ಹಂಗ ಸರ್ಸ್ಕೊಂತ ಸರ್ಸ್ಕೊಂತ. ಹಾಂ ಹೇಳಿ ಹೇಳಿ ನೋಡೋಣ, ನಾವು ನಮ್ಮ ರೇಟಿಗೆ ಎಲ್ಲ ತಗೊಳೋದು. ಹಾಂ ಅದ ಕರೇನ ನೋಡ ಎಷ್ಟು ಹೇಳ್ತಾನ ತೀರ. ತಮ್ಮನೇ ಗೊರ ತಮ್ಮ ಇಲ್ಲ ಎನ್ನ ಪತ್ಲ ತಮ್ಮ ಅಂತ ಚಂದ ಐತೆ ನೋಡಕ. ಕೊಡ ಗಕ್ಕನ ಗೊರಕ ಕೊಡ, ಈ ಮುದ್ಕಿಗೆ ನೋಡ್ತಂತ ಕೊಡು. ಚಂದ ಐತಿ. ಎಷ್ಟಂತ ಚೆನ್ನಿ, ಎಷ್ಟಂತಲೇ ಇದಕ್ಕ? ಅದಕ್ಕ 2100 ರೂಪಾಯಿ ಅಂತ. ಏನೇ 8100? ಏನಾರ ಮನಿ ಮುಳುಗಿಸಿ ಅಪ್ಪ ನೀನು ಶೇಟಪ್ಪ. ಹೋಗೋ ಇವ್ರ ಮಂಜಾಳ ಹೋಗ್ಲಿ. 2100 ಅಂತ ಅಂತಾನೆ, 8000 ಅಂತ ನೀನಂತೈತಿ. ಕಿವ್ಯಾಗ ಹೋದ್ರೆ ಚೆನ್ನಿ ಹೋದ್ರೆ ಮತ್ತು ಅವ ಸೇಟು ಸಿಟಿಗೆ ಅದು ಒಂದಕ್ಕೆ ಎರಡು ಹೇಳಿ ವ್ಯಾಪಾರ ಮಾಡೋದನ, ಕಿವ್ಯಾಗ ಹೋದ್ರ ಅದಕ್ಕೆ ಮುದುಕಿ. 8000 ಅಲ್ಲ ಅಲ್ಲ, 2000, 2100, 100. ಅಯ್ಯ ತೀರ್ತೈತೆ 2100. ಹಾಂ ಹಾಂ ತುಟ್ಟ ಆತಲೇ ಭಾಳ ಅಂದ್ರೆ ಇವ 500 ರೂಪಾಯಿ. ಹಾಂ 500 ರೂಪಾಯಿ ಅಷ್ಟೇ ಇವ. ಹಾಂ ಹಾಂ ಸುಮ್ಮನಿರು, ನಾವೆಲ್ಲ ರೇಟ್ ಮಾಡ್ತೀವಿ. ಚೆನ್ನಿ ಇದೊಂದು ಇಟ್ಕೊಂಬಿಡ್ಲೆ ಹಸರ್ದು. ಹಾಂ ಅಲ್ಲಿ ಇಟ್ಬಿಡೋಣ ಅಷ್ಟು ಯಾವ್ಯಾವ ಇಷ್ಟ ಆಗ್ಯಾವ ನೋಡ, ಅಲ್ಲಿ ಇಟ್ಬಿಡ್ರಿ ನೋಡೋಣ ರೇಟ್ ಹೆಂಗೆ ಮಾಡ್ತಾನ ಸೇಟು. ಇದೊಂದು ಇರ್ಲಿ ತಾ ಗೊರಕ, ಇದೊಂದು ರೇಟ್ ಮಾಡಂತ ಇದೊಂದು ಇರ್ಲಿ.
ಇದು ನೋಡ್ರಮ್ಮ, ಇದು 1850 ರೂಪಾಯಿ.
ಏನ ಗೊರಕ ಇವೇನ್ ಇವ 1800, 1600, 1700, 2000, 3000 ಹೇಳ್ತಾನಲ್ಲ. ಸುಮ್ಮನಿಲ್ಲ ಹೇಳಿ ಸುಮ್ಮನಿರವ ನೋಡೋಣ. ಅದೇ ಚಂದ ಐತೆ ನೋಡ ಗೊರಕ, ತಗೋ ತಗದನ. ಹಾ ಚಂದ ಐತಿ ಇದು, ಹಂಗ ಇಟ್ಬಿಡ ನೋಡೋಣ ರೇಟ್. ತಮ್ಮ ತಮ್ಮ ಜಾಮಿ ಕೊಡಿಲಿ. ತೋರಿಸ್ರಿ ತೋರಿಸ್ರಿ, ಬೇರೆದು ತೋರಿಸ್ರಿ ಸೇಟೂರ.
ಅವ ಅಲ್ಲಿಟ್ಟಿರಲ್ಲ ಅವು ಮೂರು ಸೀರೆ, ಅವು ಎಷ್ಟಾಗಿದ್ವೇನಮ್ಮ?
ಹಾಂ ಹಾಂ ರೀ, ನೋಡೋಣ ತಗೋರಿ, ಇಲ್ಲಿ ಇಟ್ಟೇವಿ ಸಪ್ರೇಟಾಗಿ. ನೋಡೋಣ ತಗೋರಿ, ಲಾಸ್ಟಿಗೆ ರೇಟಿಂಗ್ ರೇಟ ರೇಟ ನಮಗೆ ಹೊಂದಬೇಕಲ್ಲ.
ಹಾಂ ಹಾಂ ಆಯ್ತು ತಗೋರಮ್ಮ. ಇದು ನೋಡಮ್ಮ, ಇದು 1600 ರೂಪಾಯಿ.
ಚಂದ ಐತ್ ನೋಡ ಇರಕ, ಭಾರಿ ಚಂದ ಐತಿ, ಗುಲಾಬ್ ಕಲರ್. ಇಲ್ಲಿ ತೋರ, ಇದೊಂದು ಇಟ್ಕೊಳ್ಳೋಣ. ನೋಡಂತ ಸೇಟು ಹೇಳ್ತಾನಂಗ ರೇಟ ನೋಡೋಣ, ನಮ್ಮ ರೇಟಿಗೆ ನಾವು ತೊಗೊಂಡು ಹೋಗೋಣ ಅಷ್ಟೇ. ಹಾಂ ಹಾಂ ಆತ, ಇಡ ಅಲ್ಲಿ ಇಡ.
ಇದು ನೋಡಮ್ಮ, ಇದು 1200 ರೂಪಾಯಿ ಇದೆ.
ಅದು ಚಂದ ಐತೆ ನೋಡ ಸರಜಕ್ಕ, ಸೇಟುನ್ ಕೈಯಾಗ ಐತೆ ನೋಡ 1200 ರೂಪಾಯಿದು. ಹಾಂ ಚಂದ ಐತಿ. ಏನ ಇವ ತೀರ ಹೇಳ್ತಾನ ಇವ ರೇಟ್. ಎಲ್ಲಿ ತೋರ, ಅದೇ ಚಂದ ಐತಿ ಈಕಿನ ಸರೋಜಿ, ಇಷ್ಟು ಬಿಡ ನೋಡೋಣ. ಇವ ಇಷ್ಟ ಇಲ್ಲ ತೋರಿ ಸೇಟೋರ, ಹೇಳ್ಬಿಡ್ರಿ, ಹೇಳ್ರಿ ರೇಟ್ ಹೇಳ್ರಿಪ್ಪ. ನೀವೇನು 2000 3000 4000 ಹೇಳ್ತೀರಲ್ರಿ?
ಎಲ್ಲಮ್ಮ, ನಾ ಎಲ್ಲಿ 2000 3000 ಹೇಳೀನಿ? ಅಷ್ಟೇ ಅಮ್ಮ, ರೇಟ್ ಇರೋದು ಅಷ್ಟದ.
ಎಷ್ಟು ಕೇಳೋಣ ಗರಕ, ಎಷ್ಟು ಕೇಳ್ತಿ? ಎಷ್ಟು ಕೇಳಂದ ಸರೋಜ?
ಕೇಳ್ರಮ್ಮ, ಕೇಳಿ, ರೇಟ್ ಕೇಳ್ರಿ.
ಏನಂತಾನಲ್ಲಿ ಚೆನ್ನಿ ಸೇಟು ಏನಂತತ್ವ? ಇವ್ರ ಕಿವ್ಯಾಗ ಏನು ಹೋದ್ರ ಹೋಗ್ಲಿ ಅತ್ತಾಗ, ಸುಮ್ಮನೆ ನಾನು ಏನು ಹೇಳಂಗಿಲ್ಲ. ಅಯ್ಯ ಸುಮ್ಮನೆ ಗುಣಗುಡ್ತೈತಲ್ಲ ಇವ ಇದು ಚೆನ್ನಿ. ನೋಡೋಣ ತಡಿ, ಅಲ್ಲಿ ನಮ್ಮ ಸರೋಜಿಯರ ಹತ್ರ ಹೋದ್ರ ಅವ್ರು ಹೇಳ್ತಾವ. ಇವ ಸರೋಜಕ್ಕ ಮತ್ತೆ ಬಂದು ಕುಂತ ಇಲ್ಲೇ ಹಿಂದೆ ಕುಂತ್ರ ಕುಂದ್ರು ಅನ್ಲಕ್ಕ, ಸುಮ್ಮನೆ ತಲೆ ಕೆಡ್ಸೋಬೇಡ ನೀನು. ಇತ್ತ ನೋಡು ಅಂತ ಅದ್ರ ಕಡೆ ಹೊಳ್ಳೆ ನೋಡಕ್ ಹೋಗ್ಬೇಡ ಆಕಿನ ಜಯಕ್ಕ. ಏ ಜಯ, ಎಷ್ಟಂತೆ ಇವಕ್ಕ ಪತ್ರಕ್ಕ ಎಷ್ಟು ಹೇಳತ್ತಾನವ ಸೇಟು? ಎಷ್ಟರ ಯಾಕೆ ಹೇಳಿ ಅವ, ಇದಕ್ಕೆ ಇದಕ್ಕೆ ಬೇಕ ತಲೆ ಜಾಗ ಕೆಡ್ಸೋ ಅಂದ್ವಾ ಇವ ಇದು ಮುದುಕಿ ಸುಮ್ಮನೆ ಇರೋದ ಅಲ್ಲ. ಮತ್ತೆ ಇಲ್ಲಿ ಬಂತು ನೋಡು, ಸುಮ್ಮನೆ ಪಾಡಾಗಿದ್ವಿ ನಾವು ಇಬ್ರು, ಮತ್ತೆ ಇಲ್ಲಿ ಬಂತೀನಿ ತಲೆ ಹಿಡಿಸಿ ಚಿಟ್ಟ ಅನ್ಸಾಕ ಪಟ್ಟ ಅನ್ಸಾಕ ಬಂತ. ಏನ ಅಂತೀವ, ಏನು ಕೇಳೋಲ್ದು ಬಿಡ್ಲೆ. ಏನಿಲ್ಲ. ಅಯ್ಯ ಇದ್ರ ಮಾರ ಮಣ್ಣ ಇದಕ್ಕ ಏನ್ ಚೀರ್ತದೆ ಇವ, ಸುಮ್ಮನೆ ಇರ್ಬೇ ಅಂತಂದ ಬಸ್ನ್ಯಾಗ ಅಷ್ಟೇ ಚೀರ್ಯಾಡಿ ಹೇಳಿ ಬಂದೇವಿ ಅರ್ಬಿ ಅಂಗಡ್ಯಾಗ. ಮತ್ತೆ ನೋಡ್ತೀಯಾ? ಸುಮ್ಮನೆ ಇಲ್ಲ ಜಯವ, ಸುಮ್ಮನೆ ರೇ ಇವತ್ತಾಗ. ಏ ಹೇಳ್ರಿ ರೇಟ್ ಹೇಳ್ರಿ ಸೇಟೋಣರ, ಹೇಳ್ರಿ ಲಾಸ್ಟ್ ರೇಟ ಹೇಳ್ರಿ ನೋಡೋಣ, ನಿಮ್ದು ಎಷ್ಟೈತಿ ನಮ್ದು ಎಷ್ಟಕ್ಕೆ ಬರ್ತೈತಿ ಅಂತಂದು.
ನಾವು 10% ಅಂದ್ರೆ 10% ಡಿಸ್ಕೌಂಟ್ ಮಾಡ್ತೀವಿ ರೀ ಅಮ್ಮಾರ, ಅದ್ರ ಮ್ಯಾಗ ಕೊಡ್ತೇನೆ ರೀ. ಅಂದ್ರೆ ಎಲ್ಲ ಸೀರೆಗೆ 10-10% ಅಂದ್ರೆ 180, 200 ರೂಪಾಯಿ, 100 ರೂಪಾಯಿ ಹಿಂಗೆ ಕಡಿಮೆ ಆಕತ್ರಿ.
ಹಾಂ ಹಂಗಂದ್ರೆ 2100 ಹೇಳಿದ್ವು 1800, 1900, 1900 ಹೇಳಿದ್ವು 1800, 1700 ಹೇಳಿದ್ವು 1600, ಹಿಂಗೆ ಅವ್ನ ಲೆಕ್ಕ ಸರೋಜಕ್ಕ ಗರಕ್ಕ. ಹ್ಞೂನ ಗರಕ್ಕ ಭಾಳ ರೇಟ್ ಹೇಳ್ತಾನ ಬಿಡ ಇವ ಸೇಟು. ನೋಡೋಣ ನೋಡೋಣ ಇರೇ, ಹೇಳ ರೇಟ್ ಎಷ್ಟು ಹೇಳಿ ಹೇಳ್ರಿ. ಏ ಕಡಿಮೆ ಮಾಡ್ರಿ ಸೇಟು ಅಣ್ಣಾರ, ನೀವೇನ್ರಿ 200 2000 3000 ಹೇಳ್ತೀರಲ್ಲ, ಏನು ಇಂಥವು ನಾವು ಸೀರೆನ ತಗೊಂಡಿಲ್ಲ ಅನ್ನೋ ಗತಿ ಹೇಳ್ತೀರಲ್ರಿ ನೀವು. ಕಡಿಮೆ ಮಾಡ್ರಿ.
ಇಲ್ಲಮ್ಮ, ಅವು ರೇಟ್ ಇರೋದು ಅಷ್ಟೇ.
ಏನ ಮಾತಾಡ್ತಾವ ಇವ, ಗುನು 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 ಅಂತವ. ನನಗಂತ ಏನೇನು ಕೇಳವಲ್ವ ಇವ. ನಿನಗ ಕೇಳಿಲ್ಲಿದ್ದ ಪಾಡ ನಮ್ಮೋನ ನನ್ನ ತಾಯಿ ಸುಮ್ಮನೆ ಕೂತ್ಕೊ ನೀನು ದೇವ್ರ ಕುಂತಂಗ. ಎಷ್ಟು ಕೇಳ್ತೀಯ ಗೊರಕ? ಎಷ್ಟು ಕೇಳೋಣ ಅಷ್ಟಕ್ಕೂ? ಒಂದೊಂದಕ್ಕೆ 500 ರೂಪಾಯಿ ಕೇಳೋಣ. ಹಾಂ ಚೆನ್ನಿ ಜಯಕ ಎಷ್ಟು ಕೇಳನ್ರಿ? ಹಾಂ ಕೇಳ್ರಿ ಅದೇ 100 ರೂಪಾಯಿನ. ಹಾಂ ಮತ್ತೆ ಅಷ್ಟ ಅವ ನೋಡೋಣ ಇರ, ಏನು ಹೇಳ್ತಾನ. ಯಾ ಯಾ ಜೋರ ಮಾತಾಡ್ರಲೇ. ಜಯ ಜಗಳ ಜಯ ಜೋರ ಮಾತಾಡ. ನೀನು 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 ಗುಟು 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 ಮಾಡ್ತೀರಲ್ಲೇ. ಇವ ಈ ಮುದ್ಕಿದ ಏನು ಕಾಟ ಇವ, ಈ ಅವ್ರ ಬಿ ಅಂಗಡ್ಯಾಗ ಸುಮ್ಮನಾರಲ್ಲ ಇವ. ಚರಿ ಚಿಟ್ಟನಿಸಿ ಪಟ್ಟನ್ ಸಾಕತ್ ಬಿಟ್ಟತಿ ಇವ. ಹೋತ ಇವ, ಮತ್ತೆ ಅತ್ತಾಗಿಂದ ಇತ್ತಾಗ ಬರ್ತೈತೆ, ಇತ್ತಾಗಿಂದ ಅತ್ತಾಗ ಹೋಗತ್ ನೋಡ. ಏನಾರ ಮಾಡ್ಕೊಲ್ದಕ್ಕ ಹಾಳಾಗಿ ಹೋಗಲ್ದಕ್ಕ ಸುಮ್ಮನೆ ನೀನು ಜಯಕ. ನೋಡಿದ್ರಲ್ರಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ.